ಶ್ರೀಯುತ.
ಎನ್ ಎಂ ಗಿರಿಯವರು ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು. ಅವರು ಬಹಳ ವರ್ಷದಿಂದ ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಅವರು ಬಹಳ ಒಂದು ಧಾರಾಳ ಮನಸ್ಸಿಂದ ನಮಗೆ ನಮ್ಮ ಅವ್ರ ಬಿಲ್ಡಿಂಗ್ನಲ್ಲಿ ಆಫೀಸ್, ಎಲೆಕ್ಷನ್ ಆಫೀಸ್ ಇಟ್ಕೊಳ್ಳಿ ಅಂತ ನಮಗೆ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಅವರು ಅವ್ರಿಗೆ ನನ್ನ ನನ್ನ ಕಡೆಯಿಂದ, ನಮ್ಮ ಪಾರ್ಟಿ ಕಡೆಯಿಂದ ಧನ್ಯವಾದಗಳು ಅಂತ ಬಹಳ ಪೂರ್ವಕವಾಗಿ ಹೇಳಕ್ಕೆ ಬಯಸ್ತೀನಿ. ಇವತ್ತು ನಾವು ಚುನಾವಣಾ ಕಚೇರಿ ಶುರು ಮಾಡಿದ್ವಿ, ಉದ್ಘಾಟನೆ ಮಾಡಿದ್ವಿ. ಈ ಕ್ಷೇತ್ರದ ಶಾಸಕರು, ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆದ ಭೈರತಿ ಸುರೇಶ್ ಅವರು ಬಂದಿದ್ದರು. ನಮ್ಮ national working committee, Congress working committee member ಹಿರಿಯರಾದ ಹರಿಪ್ರಸಾದ್ ಅವರು ಬಂದಿದ್ದರು. ಅನೇಕ ಅಭ್ಯರ್ಥಿಗಳು, ಎಮ್ ಎಲ್ ಎಗಳು, ಎಲಿಜಿಬಲ್ ಕ್ಯಾಂಡಿಡೇಟ್ಸ್ ಎಲ್ಲ ಬಂದಿದ್ದರು. ಇವತ್ತು ಎಲ್ಲರಿಗೂ ನಾವು ಒಂದು ಉತ್ಸಾಹ ತುಂಬ ಅಂತ ಒಂದು ಕಾರ್ಯಕ್ರಮ ನಡೆಸಿದ್ದೀವಿ. ಇನ್ನು ಮುಂದೆ ನಾವು ಮನ್ಮನೆಗೆ ಹೋಗಿ ನೆಲಕ್ಕೆ ಇಳಿದು ನಮ್ಮ ಪಕ್ಷಕ್ಕೋಸ್ಕರ, ನಮ್ಮ ಪಕ್ಷದ ಅಭ್ಯರ್ಥಿಯಾದ ನನಗೋಸ್ಕರ ವೋಟ್ನ ಇದು ಸಂಗ್ರಹಿಸ್ಕೋಸ್ಕರ ನಾವು ಕೆಲಸ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಮುಂದೆ ನಾವು ಪ್ರತಿಯೊಬ್ಬರು ಮನೆ ಇವಾಗ ಎಲ್ಲ ಕಡೆ ಹೇಗೆ ಅದನ್ನ ಎದುರಿಸ್ಬೋದು ಅಂತ ನಾವು ಕೆಲಸಗಳು ಮಾಡಕ್ಕೆ ಶುರು ಮಾಡ್ತಾ ಇದೀವಿ. ಇದು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಇರ್ಬೋದು. ಇವಾಗ ನೋಡಿ, ಈ ಅಪಾರ್ಟ್ಮೆಂಟ್ ಕಾಂಪ್ಲೆಕ್ಸಸ್ನಲ್ಲಿ ಸುವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಅಂತ ಇರುತ್ತೆ. ಅದು ಆ ಕ್ಲೀನ್ ಟ್ರೀಟೆಡ್ ವಾಟರ್ನ ಬೇರೆ ಇಂಡಸ್ಟ್ರಿಯಲ್ ಯೂಸ್ಗೆ, ಕುಡಿಯೋ ನೀರು ಬದಲು ಕಾರ್ ವಾಶ್ ಮಾಡೋಕ್ಕೆ, ಏನೋ ಬೇರೆಕ್ಕೆ ಬೇರೆ ಬೇರೆ ಈ ರೀತಿಯಲ್ಲಿ ಉಪಯೋಗ ಬರುತ್ತೆ. ಅವನ್ನ ನಾವು ಅಪಾರ್ಟ್ಮೆಂಟ್ಸ್ಗೆ ಹೇಳಿದ್ದೀವಿ, ನಿಮಗೆ ನೀವು ಏನು ಒಳ್ಳೆ ಟ್ರೀಟ್ ಮಾಡ್ತೀರಾ, ಒಳ್ಳೆ ಕ್ವಾಲಿಟಿ ನೀರನ್ನ ರಿಯೂಸ್ ಮಾಡ್ತೀರಾ, ಅದನ್ನ ನೀವು ಮಾರ್ಬೋದು ಅಂತ ಹೇಳಿದ್ದೀವಿ. ಸೊ ಅದಕ್ಕೂ ಇವತ್ತು ನಿನ್ನೆನೋ ಇವತ್ತು ಪೇಪರಲ್ಲಿ ಒಂದು ದೊಡ್ಡ ಆರ್ಟಿಕಲ್ ಇದೆ, huge demand for treated water. Okay, ಆ ಆ ಒಂದು ಈ ಥರ ನಾವಾಗಲೇ ಕೆಲಸ ಶುರು ಮಾಡಿದ್ದೀವಿ. ಅದರ ಮೇಲೆ ಹವಾಮಾನದ ಬಗ್ಗೆ ನೋಡಿ ಎಷ್ಟು ಶೆಕೆ ಇದೆ. ಆ ಇನ್ನು ಈ ಥರ ಬೇಸಿಗೆ ಕಾಲದಲ್ಲಿ ಇದು ಇನ್ನೂ ನಾವು ಮಾರ್ಚ್ ಕೊನೆಯ ದಿನದಲ್ಲಿದ್ದೀವಿ. ಆದರೆ ಇನ್ನು ಮುಂದೆ ಎಲೆಕ್ಷನ್ ಟೈಮ್ ಇನ್ನೊಂದು ತಿಂಗಳಲ್ಲಿ ಸುಟ್ಟು ಹೋಗ್ತೀವಲ್ಲ, ಅದು ಕೆಟ್ಟು ಹೋಗ್ಕೂಡ್ದು. ಬೆಂಗಳೂರಿನ ವಾತಾವರಣ ಹೇಗಿತ್ತು ಒಂದು ಕಾಲದಲ್ಲಿ, ಏರ್ ಕಂಡೀಷನ್ ಸಿಟಿ ಅಂತ ಒಂದು ಖ್ಯಾತೆಯ ಖ್ಯಾತೆಯ ಆ ಒಂದು ಖ್ಯಾತವಾಗಿತ್ತು. ಆ ಅದಕ್ಕೋಸ್ಕರ ನಾವು ಮರಗಳ ಬಗ್ಗೆ, ಕೆರೆಗಳ ಬಗ್ಗೆ ಇವೆಲ್ಲ ಒಂದು ಆಸಕ್ತಿ ವಹಿಸಿ ಬೇರೆ ಬೇರೆ ಯೋಜನೆಗಳನ್ನು ಶುರು ಮಾಡಿ ಜನರನ್ನು ಅದನ್ನ ಒಂದು ಅಭಿಯಾನ ಥರ ಮಾಡಿ ಮುಂದೆ ಕರ್ಕೊಂಡು ಹೋದಾಗ ಈ ನಮ್ಮ ನಗರದ ವಾತಾವರಣನೇ ಬದಲಾಯಿಸ್ಬೋದು. ಮುಂದೆ ಕ್ಲೈಮೇಟ್ ಚೇಂಜ್ ಅಂತ ಏನು ಬರುತ್ತೆ ಅದನ್ನು ಮುಂದಾಲೋಚನೆಯಿಂದ ಎದುರಿಸ್ಬೋದು ಅಂತ ಭಾವಿಸ್ತೇನೆ. ಬೇರೆ ಸಮಸ್ಯೆಗಳು ಇವೆ. ಈಗ ಕ್ವಾಲಿಟಿ ಆಫ್ ಎಜುಕೇಶನ್ ಅಂತ ನಾವೇನು ಹೇಳ್ತೀವಿ, ಚಿಕ್ಕ ಮಕ್ಕಳಿಗೆ ಸ್ವಲ್ಪ ಜನಕ್ಕೆ ಸಿಗುತ್ತೆ ಕ್ವಾಲಿಟಿ ಎಜುಕೇಶನ್, ಬಹಳ ಜನಕ್ಕೆ.
ಸಿಗೋದಿಲ್ಲ. ಇದು ಭಾಳ ದೊಡ್ಡ ಅನ್ಯಾಯ. ಚಿಕ್ಕ ಮಕ್ಕಳು ಯಾವುದೋ ಒಂದು ಶಾಲೆಗೆ ಹೋಗ್ತಾರೆ, ಅಲ್ಲಿ ಒಳ್ಳೆ ಪಾಠ ಹೇಳ್ಕೊಡದೇ ಇದ್ರೆ ಅವ್ರಿಗೆ ಏನು ಪ್ರತಿಭೆ ಇದೆ, ಅವ್ರಿಗೆ ಏನು ಕೆಪಾಸಿಟಿ ಇದೆ, ಅದನ್ನು ಡೆವಲಪ್ ಮಾಡೋಕ್ಕೆ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನಾವು ಮ- ನಮ್ಮ ಪ್ರತಿಯೊಬ್ಬ ಮಕ್ಳಿಗೂ ನಾವು ರೈಟ್ ಟು ಎಜುಕೇಷನ್ ಕೊಟ್ಟಿದ್ರು ರೈಟ್ ಟು ಕ್ವಾಲಿಟಿ ಎಜುಕೇಷನ್ ಆ ಥರ ಕೊಡಬೇಕು ಅಂತ ನಾವು ಆ ಕೆಲಸ ಮಾಡ್ಕೊಂಡು ಬರ್ತೀವಿ. ಹೆಲ್ತ್ ಬಗ್ಗೆನೂ ನಮ್ಮ ಔಟ್ ಆಫ್ ಪಾಕೆಟ್ ಎಕ್ಸ್ಪೆಂಡಿಚರ್ ಜಾಸ್ತಿ, ಅದನ್ನು ಹೇಗೆ ಕಮ್ಮಿ ಮಾಡಬೇಕು, ಅದ್ರ ಬಗ್ಗೆ ಮಾಡ್ತೀವಿ. ನೋಡಿ, ನಾವು ಆ, ಭಾಳ ಬೇರೆ ಬೇರೆ ಸಬ್ಜೆಕ್ಟ್ಸ್ನಲ್ಲೂ ಓದಿದ್ದೀವಿ, ಕೇಳಿದ್ದೀವಿ, ಕಲ್ತಿದ್ದೀವಿ. ಸೊ ಇವಾಗ ಅದ್ರ ಬಗ್ಗೆ ಕೆಲಸ ಮಾಡೋಕ್ಕೆ ತಯಾರಾಗಿದ್ದೀವಿ.
Thank you.